ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಒಂದು ಮಂತ್ಲಿ ರೀಡಿಂಗ್ ಆಗಿರುತ್ತೆ. ಜೂನ್ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ಏನಿದೆ, ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಜೂನ್ ತಿಂಗಳಲ್ಲಿ ತುಲಾ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಇರುತ್ತೆ ತುಲಾ ರಾಶಿಯವರಿಗೆ ಅಂತ ಇದೆ. ಸೂರ್ಯದೇವರ ಆಶೀರ್ವಾದ ಇದೆ, ಲಕ್ಷ್ಮೀ ದೇವಿಯ ಆಶೀರ್ವಾದ ಇದೆ. ತುಂಬ ಬ್ಲೆಸ್ಸಿಂಗ್ಸ್ ನಿಮಗೆ ಈ ತುಲಾ ರಾಶಿಯವರಿಗೆ ಸಿಗ್ತಾ ಇರುವಂಥದ್ದು. ಸೂರ್ಯದೇವ ಅಂತ ಅಂದರೆ ಇಡೀ ಪ್ರಪಂಚಕ್ಕೆ ಒಂದು ಬೆಳಕನ್ನು ಕೊಡುವಂಥವ್ರಾಗಿರ್ತಾರೆ. ಹಾಗಾಗಿ ಅವರ ಅಧಿಕಾರಗಳಾಗಿರ್ಬೋದು, ಜಾಬ್ ವಿಚಾರವಾಗಿ ಆಗಿರ್ಬೋದು, ತುಂಬಾ ಸಕ್ಸಸ್ಸನ್ನು ಪಡ್ಕೊಳ್ತೀರಾ. ಒಂದು ಜವಾಬ್ದಾರಿಯುತ ಕೆಲಸಗಳು ನಿಮಗೆ ಸಿಗ್ತಾ ಇದೆ. ಒಂದು ಲೀಡರ್ ಕ್ವಾಲಿಟಿ ಇರುವಂಥ ವ್ಯಕ್ತಿಗಳಾಗಿ ಈ ಮಂತಲ್ಲಿ ನೀವು ಮುಂದುವರಿತೀರಾ. ಜಾಬ್ ಬಗ್ಗೆ ಯೋಚನೆ ಮಾಡ್ತಾ ಇರೋರಾಗಿರ್ಬೋದು, ಕೆರಿಯರ್ ಬಗ್ಗೆ ಯೋಚನೆ ಮಾಡ್ತಾ ಇರೋರಾಗಿರ್ಬೋದು, ತುಂಬ ಲೀಡರ್ ಕ್ವಾಲಿಟಿ ನಿಮ್ಮ ಮೇಲೆ ಇರೋದ್ರಿಂದ ಒಂದು ಜವಾಬ್ದಾರಿಯುತ ಕೆಲಸಗಳಾಗಿರ್ಬೋದು, ಸಕ್ಸಸ್ ಆಗಿರ್ಬೋದು, ಒಂದು ಉನ್ನತ ಒಂದು ಸ್ಥಾನಕ್ಕೆ ಹೋಗುವಂಥ ಚಾನ್ಸಸ್ ನಿಮಗೆ ಇಲ್ಲಿ ಬಂದಿರುವಂಥದ್ದು. ಲಕ್ಷ್ಮೀ ದೇವಿಯ ಅನುಗ್ರಹ ಇದೆ ಅಂತಂದರೆ ನೀವು ಅಂದ್ಕೊಂಡಿರುವಂಥ ಫೈನಾನ್ಷಿಯಲಿ ವಿಚಾರವಾಗಿ ತುಂಬಾ ಗ್ರೋತನ್ನು ಕಾಣ್ತೀರಾ. ಆರೋಗ್ಯ ಆರೋಗ್ಯ ವಿಚಾರ ಆಗಿರ್ಬೋದು ಇಲ್ಲಿ, ಮತ್ತು ಫೈನಾನ್ಷಿಯಲಿ ವಿಚಾರವಾಗಿ ತುಂಬ ಸಕ್ಸಸ್ ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ಲಕ್ಷ್ಮಿಯ ಅನುಗ್ರಹ ಇತ್ತು ಅಂದರೆ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ ಅಂತ ಕೂಡ ಇದೆ. ಹಾಗಾಗಿ ಇಲ್ಲಿ ಒಬ್ಬ ವ್ಯಕ್ತಿಗೆ ಮೇಯ್ನ್ ಆಗಿ ಅಧಿಕಾರ ಆಗಿರ್ಬೋದು, ಒಂದು ಲೀಡರ್ ಕ್ವಾಲಿಟಿ ಆಗಿರ್ಬೋದು, ಇದೆಲ್ಲ ನಿಮಗೆ ಸಿಗ್ತಾ ಇದೆ. ಒಂದು ಲಕ್ಷ್ಮೀ ದೇವಿಯ ಆಶೀರ್ವಾದ ಇದೆ ಅಂದರೆ ತುಂಬಾ ಸಕ್ಸಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ತುಂಬಾ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಬರ್ತಾ ಇರುವಂಥದ್ದು. ಒಂದು ಒಳ್ಳೆ ರೀತಿಯ ಹೆಸರು ಮಾಡ್ಬೋದು ನೀವು, ಒಂದು ಒಳ್ಳೆ ರೀತಿಯ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರ್ಬೋದು. ಲಕ್ಷ್ಮೀ ಆಶೀರ್ವಾದ ಕೂಡ ಇರೋದ್ರಿಂದ ತುಂಬಾ ಈ ಮಂತಲ್ಲಿ ಬ್ಲೆಸ್ಸಿಂಗ್ಸ್ ತುಂಬಾ ಹೆವಿ ಎನರ್ಜಿ ನಿಮಗೆ ಇರುತ್ತೆ ಅಂತ ಕೂಡ ಇದೆ. ನಿಮ್ಮ ಈ ಥರ ಇರೋದ್ರಿಂದ ಒಂದಿಷ್ಟು ಎಲ್ರಿಗೂ ಕೆಲವರಿಗೆ ಸಹಾಯನ ಮಾಡಿ ಅವ್ರಿಗೂ ಕೂಡ ಸಮಸ್ಯೆಗಳಿಂದ ಹೊರಗಡೆ ಬರ್ತಾರೆ ಅಂತ ಕೂಡ ಹೇಳ್ತಾ, ಈ ಮಂತಲ್ಲಿ ಹೇಗಿರುತ್ತೆ ನಿಮಗೆ, ಜೂನ್ ತಿಂಗಳಲ್ಲಿ ತುಲಾ ರಾಶಿಯವ್ರಿಗೆ ಹೇಗಿರುತ್ತೆ ಅಂತ ಇದೆ. ತುಂಬ ಹೈ ಎನರ್ಜಿ ಇದೆ ತುಲಾ ರಾಶಿಯವ್ರಿಗೆ. Thank you. ನಿಮ್ಮ ಪರ್ಸನ್ ಜೊತೆ ವೆರಿ ಪಾಸಿಟಿವ್ ರಿಲೇಟೆಡ್ ಆಗಿ ನೀವು ಇರ್ತೀರ, ರಿಲೇಟಿವ್ಸ್ ಆಗಿ ಇರ್ತೀರ, ದುಡ್ಡು ಕೂಡ ಬರುತ್ತೆ. ನಿಮ್ಮ ಪರ್ಸನ್ನಿಂದ ದುಡ್ಡು ಬರುವಂಥದ್ದಿದೆ. ಒಂದು ಫ್ರೆಂಡ್ಶಿಪ್ ಇರ್ಬೋದು, ಪಾರ್ಟ್ನರ್ ಇರ್ಬೋದು, ಒಂದು ನಿಮ್ಮ ಇಷ್ಟಪಡುವಂಥ ಒಂದು ರಿಲೇಷನ್ಶಿಪ್ ಏನಿದೆ ಅಂದರೆ ಫ್ರೆಂಡ್ಸ್ ಆಗಿರ್ಬೋದು, ಬ್ರದರ್ ಆಗಿರ್ಬೋದು, ಸಿಸ್ಟರ್ಸ್ ಆಗಿರ್ಬೋದು, ಇಲ್ಲಿ ರಿಲೇಟೆಡ್ ಅಂದರೆ ನಿಮಗೆ ಒಳ್ಳೆ ರೀತಿಯ ಒಂದು ಪಾಸಿಟಿವ್ ಎನರ್ಜಿನ ಯಾರು ಕೊಟ್ಟಿದ್ದಾರೆ ಅವರಿಂದ ಒಂದು ಸಹಾಯ ಕೂಡ ನಿಮಗೆ ಆಗ್ಬೋದು. ಇಲ್ಲ ತುಂಬ ಖುಷಿಯಾಗಿ ಕೂಡ ನೀವು ಇರ್ತೀರಾ ಅಂತ ಕೂಡ ಇದೆ.
ಏನೋ ಹಳೆ ವಿಚಾರಗಳನ್ನ ನೆನ್ಕೊಂಡು ನಿಮಗೆ ಮನಸ್ಸಿಗೆ ನೋವಾಗುವಂಥ ಚಾನ್ಸಸ್ ಇದೆ. ತುಂಬ ನೋವು ಕೂಡ ಆಗುತ್ತೆ. ಗುಡ್ ಲಕ್ ಕೂಡ ಬರ್ತಾ ಇದೆ. ಒಂದಿಷ್ಟು ನಿಮಗೆ ಒಂದು ರೀತಿಯಲ್ಲಿ ಒಂದು ಗುಡ್ ಲಕ್ ಮುಂದಿನ ದಿನಗಳಲ್ಲಿ ಸಿಗುತ್ತೆ. ಒಂದು ಗುಡ್ ಲಕ್ ನಿಮ್ಮ ಜೀವನಕ್ಕೆ ಬರುತ್ತೆ. ಗ್ರೋತನ್ನು ಕಾಣ್ತೀರಾ ನೀವು ಅಂತ ಬಂದಿರುವಂಥದ್ದು. ಅಂದರೆ ಇಷ್ಟು ದಿನ ಇರುವಂಥದ್ದಕ್ಕಿಂತ ಇನ್ನು ಮುಂದಿನ ದಿನಗಳಲ್ಲಿ ಒಂದು ರಿಚ್, ನಿಮ್ಮ ರಿಚ್ ಏನಿತ್ತು, ನಿಮ್ಮ ಗೋಲ್ ಏನಿತ್ತು ಅದು ಚೇಂಜ್ ಆಗೋದ್ರಲ್ಲಿ ಇದೆ. ತುಂಬ ಬೇಗ ಆಗುವಂಥ ಚಾನ್ಸಸ್ ಇದೆ. ಮತ್ತು ಸರಿಯಾಗಿ ನಿಮಗೆ ನಿದ್ದೆ ಮಾಡೋದಕ್ಕೆ ಆಗೋದಿಲ್ಲ ಈ ಮಂತಲ್ಲಿ. ಏನೋ ಸಮಸ್ಯೆಗಳು, ನೆಗೆಟಿವ್ ಥಾಟ್ಸ್ಗಳು ಈ ಥರ ಬರುವಂಥದ್ದಿದೆ. ನೀವು ತುಂಬ ಖುಷಿಯಾಗಿದ್ದೀವಿ ಅಂದರೆ ಆ ಖುಷಿಯಾಗಿರೋದಕ್ಕೂ ಕೂಡ ತುಂಬ ಭಯ ಆಗುವಂಥದ್ದು, ನಿದ್ದೆ ಬರದೇ ಇರುವಂಥ ಚಾನ್ಸಸ್ ಇರುವಂಥದ್ದು ಇದೆ. ಒಂದು ಅಂದರೆ ಹಳೆ ನೆನಪುಗಳು ಕಾಡ್ಬೋದು ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಕೆಲವ್ರಿಗೆ ಥರ್ಡ್ ಪಾರ್ಟಿ ವಿಚಾರವಾಗಿ ನೋವಾಗುವಂಥದ್ದು, ಮತ್ತು ನಿಮ್ಮ ನಿಮ್ಮ ಪರ್ಸನ್ ಆಗಿರ್ಬೋದು, ನಿಮ್ಮ ವ್ಯಕ್ತಿ ಆಗಿರ್ಬೋದು, ಒಂದಿಷ್ಟು ಸ್ಟ್ರಿಕ್ಟ್ ಆಗಿ ಇರ್ತಾರೆ, ಒಂದಿಷ್ಟು ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಇರುತ್ತೆ. ನಿಮಗೂ ಕೂಡ ನಿಮ್ಮ ಪರ್ಸನ್ಗೂ ಕೂಡ ಇಲ್ಲಿ ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಇರುತ್ತೆ ಅಂತ ಇದೆ. ಥರ್ಡ್ ಪಾರ್ಟಿ ವಿಚಾರವಾಗಿ ಫ್ರೆಂಡ್ಸ್, ಫ್ಯಾಮಿಲಿ, ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ಇವ್ರ ಜೊತೆ ಒಂದಿಷ್ಟು ಕ್ಲೋಸ್ನೆಸ್ ಜಾಸ್ತಿ ಇರುತ್ತೆ ಈ ಮಂತಲ್ಲಿ. ಸೆಲೆಬ್ರೇಷನ್ ಇರುತ್ತೆ. ಮತ್ತು ಹಳೆಯ ಫ್ರೆಂಡ್ಸ್ಗಳನ್ನು ಮೀಟ್ ಮಾಡುವಂಥದ್ದು ಇದೆ ಈ ಮಂತಲ್ಲಿ. ಒಂದು ಗುಡ್ ಎನರ್ಜಿಲಿ ನೀವು ಇರ್ತೀರಾ, ಒಂದು ಹ್ಯಾಪಿ ಟೈಮನ್ನು ಕಳೀತೀರಾ ಫ್ರೆಂಡ್ಸ್ ಜೊತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಪಾಪು ಬಗ್ಗೆ ಕೆಲವರು ಯೋಚನೆ ಮಾಡ್ತಾ ಇರುವಂಥದ್ದು, ಪಾಪು ಆಗುವಂಥ ಚಾನ್ಸಸ್ ಕೂಡ ಇದೆ. ಮತ್ತು ಒಂದು ಪ್ರಾಬ್ಲಮ್ಸ್ ಇರ್ಬೋದು ಇಲ್ಲಿ, ಎನಿಥಿಂಗ್ಸ್ ಅಂದರೆ ಒಂದು ಕೆಲವೊಂದು ವಿಚಾರಗಳಿಗೆ ನೀವು ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ ಅಂತ ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. ಎಲ್ಲೋ ಪ್ರಯಾಣ ಕೂಡ ಮಾಡ್ತೀರಾ, ಪ್ರಯಾಣ ಹೋಗುವಂಥ ಚಾನ್ಸಸ್ ಇದೆ, ಪ್ರಯಾಣ ಮಾಡುವಂಥ ಚಾನ್ಸಸ್ ಇದೆ. ಒಂದಿಷ್ಟು ಆ್ಯಕ್ಷನನ್ನು ತಗೊಳ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಒಳ್ಳೆ ಎನರ್ಜಿಲಿ ಇರ್ತೀರಾ, ಯೂನಿವರ್ಸ್ ನಿಮ್ಮ ಜೊತೆ ಇರ್ತಾರೆ. ಯೂನಿವರ್ಸ್ ದಾರಿ ತೋರಿಸಿರೋ ರೀತಿಯಲ್ಲಿ ನೀವು ಒಂದು ಡಿವೈನ್ ದಾರಿ ತೋರಿಸೋ ರೀತಿಯಲ್ಲಿ ನೀವು ಹೋಗ್ತೀರಾ ಅಂತ ಕೂಡ ಇಲ್ಲಿ ಇರುವಂಥದ್ದು. ಒಂದು will power almost ನಿಮ್ಮ ಕೈಲಿ ಇರುತ್ತೆ. ಅಂದರೆ ನೀವೇನು ಮಾಡಬೇಕು, ಏನು ಮಾಡಬಾರ್ದು, ಏನು ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ತೀರಾ ಅದು ನಿಮಗೆ ಆಗುತ್ತೆ. ನೀವು ಮ್ಯಾನಿಫೆಸ್ಟೇಷನ್ನ ಮಾಡ್ಕೊಳ್ಳಿ, ಪ್ರೇಯರ್ ಮಾಡ್ಕೊಳ್ಳಿ, ಅದೆಲ್ಲವೂ ಕೂಡ ನಿಮಗೆ ಈಡೇರುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ಒಂದು ಇಂಡಿಪೆಂಡೆಂಟಾಗಿ ಯಾರೆಲ್ಲ ಸಫರ್ ಮಾಡ್ತಾ ಇರ್ಬೋದು, ಇಂಡಿಪೆಂಡೆಂಟಾಗಿ ಯಾರೆಲ್ಲ ಇದ್ದೀರಾ ಅವರು ಕೂಡ ಒಂದು ಬುದ್ಧಿವಂತಿಕೆಯಿಂದ ಈ ಮಂತಲ್ಲಿ ಕೆಲಸಗಳನ್ನು ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಅಂದರೆ ಒಂದು ಸ್ಟ್ರೆಂತ್ ನಿಮಗೆ ಇರುತ್ತೆ, ಒಂದು ಬುದ್ಧಿವಂತಿಕೆಯಿಂದ ಇರ್ತೀರಾ ಅಂತ ಕೂಡ ಇಲ್ಲಿ ಇದೆ. ಒಂದು ಸ್ಪಿರಿಚುಲಿ ಕಡೆ ಗಮನನ ಕೊಡ್ತೀರಾ, ಸ್ಪಿರಿಚುಲಿ ಕಡೆ ಫೋಕಸ್ ಮಾಡ್ತೀರಾ ಅಂತ ಕೂಡ ಇದೆ. ತುಂಬ ಒಂದು ಅಟ್ರ್ಯಾಕ್ಷನ್ ಮೈಂಡಲ್ಲಿ ಇರ್ತೀರ. ನಿಮ್ಮ ಡ್ರೀಮ್ಗಳು ಏನಿದೆ ಆ ಸಿಂಬಲ್ಸ್ಗಳು ನಿಮಗೆ ಗೊತ್ತಾಗ್ತಾ ಇರುತ್ತೆ. ಮುಂದೆ ಯೂನಿವರ್ಸ್ ನಿಮಗೆ ಒಂದು ಸೂಚನೆಗಳನ್ನ ಕೊಡ್ತಾರೆ ಈ ಮಂತಲ್ಲಿ ನೀವು ಮಾಡುವಂಥ ದಾರಿ ಆಗಿರ್ಬೋದು, ಒಂದು ಸಿಂಬಲ್ಸ್ ಆಗಿರ್ಬೋದು, ಅದಕ್ಕೊಂದು ದಾರಿನ ಕೊಡ್ತಾರೆ. ಅಂದರೆ ಒಂದು ಸಿಂಬಲ್ಸ್ಗಳನ್ನ ಕೊಡ್ತಾರೆ, ಅದನ್ನು ತಗೊಳ್ಳಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು.
ಏಂಜಲ್ ಗೈಡೆನ್ಸ್ ಏನು ಕೊಡ್ತಾ ಇದ್ದಾರೆ ತುಲಾರಾಶಿಯವ್ರಿಗೆ ಅಂತ ನೋಡೋಣ. ತುಲಾರಾಶಿಯವರಿಗೆ ಏಂಜಲ್ ಗೈಡೆನ್ಸ್ ಏನಿದೆ? ಓ ಮೈ ಗಾಡ್, ತುಂಬ ಪಾಸಿಟಿವ್ ಕಾರ್ಡ್ ಬಂದಿದೆ. ಪಾಸಿಟಿವ್ ಯಾವ ರಾಶಿಗೂ ಕೂಡ ಈ ಥರ ಬಂದಿರಲಿಲ್ಲ. ಒನ್ ಇಯರ್ ಅಷ್ಟರಲ್ಲಿ ಈ ಫ್ಯೂಚರಲ್ಲಿ ಆಗುವಂಥ ಚಾನ್ಸಸ್ ಇದೆ. ನಂಬಿಕೆನ ಇಟ್ಕೊಳ್ಳಿ, ನಂಬಿಕೆನ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಇಂಪ್ರೂವ್ ಹೆಲ್ತ್ ಕಡೆ ದಯವಿಟ್ಟು ಗಮನನ ಕೊಡಿ. ಹೆಲ್ತ್ ತುಂಬಾ ಮುಖ್ಯ ಅಲ್ವಾ, ಹಾಗಾಗಿ ಹೆಲ್ತ್ ಕಡೆ ತುಂಬಾ ಗಮನನ ಕೊಡಲೇಬೇಕು ನೀವು. ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅಂತ ಕೂಡ ಈ ಮಂತಲ್ಲಿ ಇದೆ ಅಂತ ಇದೆ. ರೀಕನ್ಸಿಡರ್ ಮಾಡಿ ಅಂತ ಇದೆ. ಅಂದರೆ ಸರಿಯಾಗಿ ತಿಳ್ಕೊಂಡು ಏನೇ ಮಾಡೋದಾದ್ರೂ ಕೂಡ ಸರಿಯಾಗಿ ತಿಳ್ಕೊಂಡು ಮುಂದುವರಿರಿ ದಯವಿಟ್ಟು ಅಂತ ಇದೆ. ಅಪರ್ಚುನಿಟಿಗಳು ನಿಮಗೆ ಬರ್ತಾ ಇರುವಂಥದ್ದು. ಸಾರಿ, ನೋ ಅಂತ ಬಂದಿದೆ ಕೆಲವೊಂದು ವಿಚಾರಗಳಿಗೆ. Listen in in your intuition, ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೆ ಅದನ್ನು ಮಾತ್ರ ನೀವು ಮಾಡಿ ಅಂತ ಬಂದಿರುವಂಥದ್ದು. ಸರಿಯಾಗಿರೋ ರೀತಿಯಲ್ಲಿ ಇಂಟ್ಯೂಷನ್ನ ತಿಳ್ಕೊಳ್ಳಿ ಅಂತಲೂ ಕೂಡ ಇಲ್ಲಿ ಇದೆ. ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರ್ತಾ ಇದೆ, ದಯವಿಟ್ಟು ಸದ್ಯಕ್ಕೆ ಇಲ್ಲಿ ನಿಮ್ಮ ಹೆಲ್ತ್ ಕಡೆ ಗಮನನ ಕೊಡಿ. Let go ಮಾಡಬೇಕಾಗಿರೋದನ್ನು ದಯವಿಟ್ಟು let go ಮಾಡಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಮೂರು ಕಾರ್ಡ್ಗಳನ್ನು ಇಡ್ತೀನಿ, ನಿಮ್ಗೆ ಇದರಲ್ಲಿ ಯಾವುದು ಎನಿ ಕ್ವೆಶನ್ಸ್ ಇರ್ಬೋದು, ಯಾವುದನ್ನು ಚೂಸ್ ಮಾಡ್ಕೊಂಡಿರ್ತೀರ ಮಾಡ್ಕೊಳ್ಳಿ. ಯಾವುದಾದ್ರೂ ಕ್ವೆಶನ್ಸ್ ಇರ್ಬೋದು. ನಂಬರ್ ಒನ್ ಇದೆ, ನಂಬರ್ ಟೂ ಇದೆ, ನಂಬರ್ ತ್ರೀ ಇದೆ. ನೀವು ಅಂದ್ಕೊಂಡಿರುವಂಥ ಕೆಲಸ ಆಗಿರ್ಬೋದು, ಎನಿ ಕ್ವೆಶನ್ಸ್ ಇರ್ಬೋದು, ಯಾವಾಗ ಆಗುತ್ತೆ ಏನಾಗುತ್ತೆ ಅಂತ ನೋಡೋಣ. ಥರ್ಟೀನ್ ಮಂತ್ಸಲ್ಲಿ ಆಗ್ಬೋದು, ಇನ್ನು ಥರ್ಟೀನ್ ಡೇಸಲ್ಲಿ ಆಗ್ಬೋದು, ಇಲ್ಲ ಇನ್ನೊಂದು ವಾರದಲ್ಲೂ ಕೂಡ ಆಗುವಂಥ ಚಾನ್ಸಸ್ ಇದೆ. ಇದು ಆಗೋದಿಲ್ಲ ಅಂತ ಬಂದಿದೆ, ಅಂದರೆ ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಂಡು ಮುಂದುವರೀರಿ ಅಂತ ಇದೆ. ಹಂಗಾಗಿ ಸರಿ ಆಗೋದು ಡೌಟ್ ಇದೆ ಅಂತ ಇಲ್ಲಿ ಇದೆ. ಎಸ್ ಆಗುತ್ತೆ, ಟೂ ಮಂತ್ಸ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.